Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ veda ಅವ್ರ ಅಮ್ಮರ ಮನೆಗೆ ಬರ್ತಾ ಇರ್ತಾಳೆ. ಅವರಮ್ಮನೂ ಕೂಡ ಅವ್ರ ಮನೆ ಒಳಗಡೆಯಿಂದ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ veda ಬರ್ತಾಳೆ. ಅವರಮ್ಮ ನಿಂತ್ಕೋ ಅಲ್ಲೇ, ಏನಕ್ಕೆ ಬರ್ತಾ ಇದೀಯಾ ನಮ್ಮ ಮನೆಗೆ ಅಂತ ಹೇಳಿ ವೇದನ್ನ ಅಲ್ಲೇ ನಿಲ್ಲಿಸ್ತಾಳೆ. ವೇದಂಗೆ ತುಂಬಾ ಗಾಬರಿ ಆಗುತ್ತೆ, ಅಮ್ಮ ಹಾಗೆ ಹೇಳ್ತಿದಾರಲ್ಲ ಅಂತ ಹೇಳ್ಬಿಟ್ಟು. ಆದರೂ ಅವರಮ್ಮ ಬರಬೇಡ ನಮ್ಮ ಮನೆ ಒಳಗಡೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅವರಪ್ಪ ಮತ್ತು ಇವಳು ಬರ್ತಾರೆ. ಆಗ ಅವರಪ್ಪ ಬಾರಮ್ಮ ಒಳಗಡೆ veda ಅಂತ ಹೇಳ್ತಾನೆ. ಅದಕ್ಕೆ ಸುಮ್ಮನೆ ಇರಿ, ಇಂಥವ್ರನ್ನೆಲ್ಲ ಒಳಗಡೆ ಸೇರಿಸ್ಬಾರ್ದು ಅಂತ ಅವರಮ್ಮ ಹೇಳ್ತಾಳೆ. ಆಗ ಮಗಳಲ್ವೇನೆ ಅಂತ ಹೇಳ್ತಾನೆ ಅವರಪ್ಪ. ಯಾವ ಮಗಳು ಇಲ್ಲ ಏನೂ ಇಲ್ಲ, ಯಾರಿಗ್ರಿ ಮಗಳು ಅಂತ ಹೇಳಿ ಅವರಮ್ಮ ಅವರಪ್ಪಂಗೆ ಜೋರು ಮಾಡ್ತಾಳೆ. ಆಗ ವೇದಂಗೆ ತುಂಬಾ ಪಾಪ ಬೇಜಾರಾಗುತ್ತೆ, ತುಂಬಾ ಅಳ್ತಾ ಅಲ್ಲೇ ನಿಂತ್ಕೊತಾಳೆ. ಇಂಥ ಜನನ ನಾನು ನಂಬೋದಿಲ್ಲ, ನಮ್ಮ ಮನೆ ಒಳಗಡೆ ಸೇರಿಸೋದಿಲ್ಲ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಆಗ veda ಹೇಳ್ತಾಳೆ, ನನ್ನ ಗಂಡ ಅಲ್ವೇನಮ್ಮ, ಯಾವುದೇ ತಪ್ಪು ಮಾಡಿಲ್ಲ ಅವರು, ಅದಕ್ಕೆ ನಾನು ಅವ್ರ ಬೆನ್ನಿಂದೆ ನಿಂತಿರೋದು ಅಂತ ಹೇಳಿ veda ಹೇಳ್ತಾಳೆ. ನೀನು ಅಂಥವ್ರ ಬೆನ್ನಿಂದೆ ನಿಂತಿದೀಯ, ನಮ್ಮನೆ ಒಳಗಡೆ ನಿನಗೆ ಜಾಗ ಇಲ್ಲ, ಬರಬೇಡ ನೀನು ನಮ್ಮನೆ ಒಳಗಡೆ ಅಂತ ಹೇಳಿ ವೇದರಮ್ಮ ತುಂಬಾ ಜೋರು ಮಾಡ್ತಾಳೆ ವೇದಂಗೆ. veda ಆವಾಗ ಹೇಳ್ತಾಳೆ, ಇಲ್ಲಮ್ಮ ಅವರು ತುಂಬಾ ಒಳ್ಳೆಯವರು, ನಾನು ಅವರೇನು ಅಂತ ಗೊತ್ತು ಕಣಮ್ಮ, ಅದಕ್ಕೆ ನಾನು ಅವ್ರ ಹಿಂದೆ ನಿಂತಿದ್ದೀನಿ, ನೀನು ತಪ್ಪು ತಿಳ್ಕೊಂಡಿದೀಯ ಕಣಮ್ಮ ಅಂತ ಹೇಳಿ veda ಅವರ ಅಮ್ಮಂಗೆ ಹೇಳ್ತಾಳೆ. ಆಗ veda ಅವರಮ್ಮ ತುಂಬಾ ಬೈತಾಳೆ, ಇಂಥ ಎರಡು ತಲೆ ಹಾವನ್ನ ನಾನು ಯಾವತ್ತೂ ನಂಬೋದಿಲ್ಲ ಅಂತ ಹೇಳಿ ಹೇಳ್ತಾಳೆ ವಿಕ್ರಮ್ಗೆ. ಯಾಕಂದರೆ ವಿಕ್ರಮ್ ತುಂಬ ಒಳ್ಳೆಯವನು ಅಂತ veda ಹೇಳಿದ್ದಕ್ಕೆ ಅವರಮ್ಮ ಆ ಥರ ಹೇಳ್ತಾಳೆ, ನಾನು ಎರಡು ತಲೆ ಹಾವನ್ನ ಯಾವತ್ತೂ ನಂಬೋದಿಲ್ಲ ಅಂತ ಹೇಳಿ. ಆಗ ವೇದಂಗೆ ತುಂಬಾ ಬೇಜಾರಾಗುತ್ತೆ. ಮತ್ತು ಅವರ ಅಮ್ಮನೂ ಕೂಡ ಇಂಥವ್ರು ನಮ್ಮನೆ ಹೊಸ್ಲನ್ನ ಯಾವತ್ತೂ ತುಳಿಬೇಡ್ರಿ ಅಂತ ಅವರಮ್ಮ ಒಂದೇ ಮಾತಲ್ಲಿ ವೇದಂಗೆ ಹೇಳ್ಬಿಡ್ತಾಳೆ. ಆಗ veda ತುಂಬಾ ಕಣ್ಣೀರು ಹಾಕ್ಕೊಂಡು ಅವ್ರ ಮನೆ ಮುಂದೆ ನಿಂತ್ಕೊತಾಳೆ. ನಮ್ಮಮ್ಮ ನನ್ನನ್ನೇ ತಿರಸ್ಕರಿಸಿದ್ರಲ್ಲ, ನನ್ನನ್ನು ಒಳಗೆ ಸೇರಿಸ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊತಾಳೆ. ಆಗ ಅವರಮ್ಮ ಹೇಳ್ತಾಳೆ, ನಾನು ಸತ್ಯಕ್ಕೆ ಜಯ ಸಿಗೋವರೆಗೂ ನಾನು ಯಾವತ್ತೂ ನಿಮ್ಮನ್ನು ಸೇರಿಸೋದೇ ಇಲ್ಲ ನಮ್ಮ ಮನೆ ಒಳಗಡೆ, ನಿಮ್ಮನ್ನು ನಂಬೋದೇ ಇಲ್ಲ ಅಂತ ಹೇಳಿ ತುಂಬ ಸಿಟ್ಟಿಂದ ಹೇಳ್ತಾಳೆ ಅವರಮ್ಮ. ಪಾಪ ಈ ಕಡೆ ಅವ್ರ ಅಪ್ಪಂಗೂ ಕೂಡ ಬೇಜಾರಾಗುತ್ತೆ, ನನ್ನ ಮಗಳನ್ನ ಮನೆ ಹತ್ರ ಬಂದು ನಾವು ಸೇರಿಸ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು. ಆಗ veda ಹೇಳ್ತಾಳೆ, ಇಲ್ಲಮ್ಮ ನೀವು ವಿಕ್ರಮ್ನ ತಪ್ಪು ತಿಳ್ಕೊಂಡಿದ್ದೀರಾ, ವಿಕ್ರಮ್ ಆ ಥರ ಹುಡುಗನೇ ಅಲ್ಲ, ನಂಬಿ ಅಮ್ಮ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳ್ತಾಳೆ. ಆದರೂ ಕೂಡ ಅವರಮ್ಮ ನಂಬೋದೇ ಇಲ್ಲ. ಪಾಪ ತುಂಬಾ ಸಿಟ್ಟು ಮಾಡಿಕೊಂಡು veda ಹೇಳಿದ ಮಾತೊಂದು ಕೇಳೋದಿಲ್ಲ. ಮುಚ್ಚು ಬಾಯಿ, ನೀನು ಹೇಳ್ತಿರೋದೆಲ್ಲ ಸುಳ್ಳು, ನಾನು ನಂಬೋದಿಲ್ಲ, ನಿನ್ನನ್ನು ಕೂಡ ನಂಬೋದಿಲ್ಲ ಅಂತ ಹೇಳಿ ಒಂದೇ ಮಾತಲ್ಲಿ ಹೇಳ್ತಾಳೆ. ಈ ಸಂಚಿಕೆ ಇವತ್ತಿಂದಾಗಿರುತ್ತೆ.